ಶಾಂತ, ಮನಿಗೆ ಹೋಗ್ಲಿಕ್ಕೆ ಒಟ್ಟ ಮನಸ್ಸೇ ಇಲ್ಲಲ್ಲೇ, ಹ್ಯಾಂಗೆ ಹೋಗಮ್ಮಿ? ಹೋಗ್ಬೇಕೇ ಅಂತ ಅನ್ಸಲಾಗ್ಯದ ಮನಿಗೆ.
ಏನು ಮಾಡಮ್ರಿ, ಅಂಥದ್ದು ಕರ್ಮನೇ ಬಂದದ. ಈಗ ಹೆಂಗದ ಹಂಗೆ ಗಳಿಬೇಕಲ್ಲ. ನಡ್ರಿ ಹೋಗಮ್ಮಿ, ಎಷ್ಟೊತ್ತನ ಅಂತ ಹೊಲ್ದಾಗಿರಾಮಿ. ಹೊತ್ತು ಮುಳುಗ್ ಬಂತು. ಶಾಂತಕ್ಕ, ಹೊಲಕ್ಕೆ ಬಂದೇವಿ, ನಿಮ್ಮ ಮನೆಗೆ ಹೋಗಿ ಬಂದೇವು ನಾವು ಈಗ. ಮತ್ತೆ ಹೊಲಕ್ಕೆ ಹೋಗ ಶಾಂತಕ್ಕ ಅನ್ನೋದು, ಮತ್ತೆ ಹೊಲಕ್ಕೆ ಬಂದ್ಬಿಟ್ಟೆವು. ಯಾವಾಗ ಬಂದಿ ಶಾಂತಕ್ಕ ಹೊಲಕ್ಕ? ಅವಾಗೆ ಬಂದಿದ್ದೇವೆ ಪಾರಕ, ಒಂದು ಮುಂಜಾನೆ ಬಂದು ಕುಂತಿದ್ದೆವು. ಏನು ಮಾಡಬೇಕು, ಮನ್ಯಾಗ ಕುಂತ್ರು ಅಷ್ಟೇ ಅದ, ಇಲ್ಲಿ ಬಂದ್ರು ಅಟೇ ಅದ. ಏನು ಮನಸ್ಸೇ ಬರ್ಲಿಗ್ಯದ, ಕೆಟ್ಟ ಬೇಸರ ಅಂತ ನಡ್ರಿ ಹೊಲದ ಕಡೆಗೆ ಹೋಗಮ್ಮ ಅಂತ ಹೇಳಿ ಈ ಕಡೆ ಬಂದೆವು. ಯಾಕೆ ಶಾಂತಕ್ಕ, ಏಟ್ ಬೇಸರ್ಲಿ ಮಾತಾಡ್ಲಕತ್ತಿದ್ದಲ್ಲ, ಏನಾಗ್ಯದಂತದು? ಏನು ಹೇಳ್ಬೇಕು ಗಿರ್ಜಿ, ಇವತ್ತನ ನಿಮ್ಗೇನು ಸುದ್ದಿ ಮುಟ್ಲಾರ್ದೇನೆ ಇರ್ತದ? ಊರೆಲ್ಲ ಟಾಮ್ ಟಾಮ್ ಆಗ್ಯದ, ನಿಮಗೆ ಗೊತ್ತಲ್ಲಾರ್ದೆ ಇರ್ತದ ಗಿರ್ಜಿ? ಮತ್ತೇನು ಹೇಳಿನ? ಈಗ ಶಾಂತಕ್ಕ, ನೀ ಆಟೋ ತಲೆ ಕೆಡಿಸ್ಕೋಕ್ ಹೋಗಬೇಡ. ಆಟ ಎಲ್ಲ ಯಾಕೆ ಯೋಚನೆ ಮಾಡ್ಲತ್ತಿದಿ? ಈಗ ನಮ್ದೇ ತಪ್ಪಾಗ್ಯದ, ನಾವು ಅವನಿಗೆ ಚಂದ ಕುಂಡ್ರಿಸ್ಕೊಂಡು ಕೇಳೋದಿತ್ತು. ಅವ ಓದ್ದವನ ಶಾಂತಕ್ಕ, ನಾವೆಲ್ಲ ಹಿಂಗ ಓದ್ಲಾರ ಹುಡುಗಿ ತಂದು ಮಾಡಿದ್ರೆ ತಪ್ಪದ, ಅದು ನಮ್ದೇ ತಪ್ಪದ ಶಾಂತಕ್ಕ. ಗಿರ್ಜಿ, ಅವನಿಗೆ ನಾ ಏನು ಮಾತಾಡ್ಲಾರ್ದೇನೆ ಒಯ್ದೆ ಹುಡುಗಿ ತೋರ್ಸಿನಿ. ಕೇಳಿ ನಾ ಫಸ್ಟಿಗೆ ಕೇಳಿದ್ರೆ ಆಯ್ತವ, ನಿನ್ನ ಮನ್ಸಿಗೆ ಬಂದಂಗೆ ಮಾಡು, ನಿನ್ನ ಇಷ್ಟನೇ ನನ್ನ ಇಷ್ಟ ಅಂತ ಅಂದನವ. ಈಗ ಹೆಂಗೆ ನನಗೆ ಒಮ್ಮೆ ದೋಖ ಮಾಡ್ದನವ, ಒಮ್ಮೆ ಇಂಥ ಮೋಸ ಮಾಡೋದು?
ಏನೇ ಹೇಳ್ರಿ ಗಿರ್ಜಕ್ಕೋರಿ, ನಮ್ಮ ಅಪ್ಪ ನಮಗೆ ಭಾಳ ದೋಖ ಮಾಡಿದನು. ಇಂಥದ್ದೊಂದು ಮಾಡ್ತಾನಂತ ನಾವು ಅನ್ಕೊಂಡಿದ್ದಿಲ್ಲ. ಇಲ್ಲ, ಬೀಗ್ರಿಗೆ ಫೋನ್ ಹಚ್ಚಿ ಮಾತಾಡಿದ್ರ ಅವರೆಷ್ಟು ಮನಸ್ಸಿಗೆ ನೋವು ಮಾಡ್ಕೊಂಡ್ರು ಗೊತ್ತದ ರೀ. ನಮ್ದು ಹಣ ಹುಡುಗ ಹಣ ನಡೀತದ, ಆ ಹುಡುಗಿದು ಜೀವನ ಏನು ಹ್ಯಾಂಗೆ ಮಾಡ್ಬೇಕು ಪಾಪ.
ಈಗ ನೋಡ್ರಿ ಗೌಡ್ರೆ, ಆಗ್ಯದ ಈಗ, ಆಗ್ಬಾರ್ದಿತ್ತು ಆಗ್ಯದ. ಈಗ ಏನು ಮಾಡ್ಬೇಕ್ರಿ? ಈಗ ಅದಕ್ಕೊಂದು ಮುಂದಿನ ದಾರಿ ಹುಡುಕಾಡ್ಬೇಕು. ಅದು ಬಿಟ್ಟು ನೀವು ಇದೇ ಯೋಚನೆ ಮಾಡ್ಕೋತ ಕುಂತ್ರೆ ಹೆಂಗ್ರಿ? ಸಮಾಧಾನ ಮಾಡ್ಕೋರಿ. ಎಷ್ಟು ಮನ್ಸಿಗೆ ನೋವು ಮಾಡ್ಕೊಂಡ್ರಿ ಇಬ್ರು ಗಂಡ ಹೆಂಡತಿ. ಗಿರ್ಜಿ, ನಿನಗೆ ಹೇಳ ಸುಲಭ ಅದ, ಇಲ್ಲಿ ಅನುಭವಿಸೋರಿಗೆ ಗೊತ್ತಾಗ್ತದ. ಈಗ ನೋಡಿ, ಈಗ ಹಿಂದೆ ಎರಡು ಮಕ್ಕಳರ, ಈಗ ಅವ್ರಿಗೆ ಭೀ ಏನಾರ ನೆಂಟಸ್ತಾನ ನೋಡಕ್ ಹೋದ್ರ ಈ ಎರಡನೇ ಮಕ್ಕಳು ಭೀ ಹಿಂಗೆ ಮಾಡ್ತಾರ ಅಂತ ಅಂದ್ರೆ ನಾವು ಏನು ಮಾಡಬೇಕು? ಈ ಮೊದಲೇ ಹೆಣ್ಣು ಸಿಗಲಾಗ್ಯಾವ. ಹೆಣ್ಣು ನೋಡ್ಲಿಕ್ಕೆ ಹೋದಾಗ ನಿಮ್ಮ ಎರಡನೇ ಮಗ ಬಿ ಹಿಂಗೆ ಮಾಡ್ದನಂದ್ರೆ ಹೆಂಗ್ರಿ ಅಂತ ಕೇಳಿದ್ರ ನಾವು ಏನು ಹೇಳ್ಬೇಕು? ಶಾಂತಕ್ಕ, ಹೋಲ್ ಬಿಡು ಶಾಂತಕ್ಕ, ಅಂತ ಪರಿ ಎಷ್ಟು ಯೋಚನೆ ಮಾಡ್ಲಾಕತ್ತಿದ್ದಿ. ಈಗ ಈಗಿನ ಕಾಲ್ಮಂದಾಗ ಹುಡುಗಿಯರೇ ಓಡ್ ನಡ್ದಾರಂತ ನಿನ್ನ ಮಗರೇ ಗಣಸನ ಕರ್ಕೊಂಡ್ ಬಂದಾನ. ಕರ್ಕೊಂಡ್ ಬಂದ್ಮ್ಯಾಗ ಆಕಿ ನೆಟ್ಟು ಬಾಳೆ ಮಾಡಿಸ್ತಾನಲ್ಲ, ಅದೇ ಒಂದು ದೊಡ್ಡ ಇದೇ ಇದ್ದಂಗ. ನಾವು ಸೇರಿ ಲಗ್ನ ಮಾಡೋದಕ್ಕಿಂತ ಅವ್ರದವ್ರು ಮಾಡ್ಕೊಂಬಂದು ಅವ್ರ ಜೀವನದಾಗ ಅವ್ರು ಚಲೋ ಇದ್ರಂದ್ರ ಅದೇ ಒಂದು ದೊಡ್ಡ ಸಾಧನೆ ಇದ್ದಂಗ ಅದ ರೀ ಶಾಂತಕ್ಕ. ಈಗ ಅಷ್ಟು ಹೇಳಕತ್ತಿದ್ದೀನಿ, ಅಷ್ಟು ಮನ್ಸಿಗೆ ತ್ರಾಸ ಮಾಡ್ಕೋಗತ್ತಿದಿ. ಅವ್ರಂತಾರ ಇವ್ರಂತಾರ ಅಂತೇಳಿ ಅಂತಾರ, ಅವ್ರ ಮನೆಗೆ ಹೋತಾರ ಶಾಂತಕ್ಕ. ಅವ್ರೇನು ಕಡೆತನ ಬಂದು ನೋಡ್ತಾರ? ಈಗ ನೀ ಜಬ್ರಿಲಿ ನಿನ್ನ ಮಗನಿಗೆ ಲಗ್ನ ಮಾಡಿದಂದ್ರ ಮುಂದೆ ಹುಡುಗಿ ಚಲೋ ನೋಡ್ಕೋತಿಲ್ಲ ಅಂದ್ರೆ ಯಾವಾಗ ಏನು ಮಾಡ್ತಿದಿ? ಅವಾಗ ಆ ಹುಡುಗಿ ಭಾಳ ಹಾಳಾತಿತ್ತು. ಈಗಲ್ಲ, ಈಗ ಅವ ಮುಂದಾಗಿ ಮಾಡ್ಯಾನಲ್ಲ, ಇದು ನಿರ್ಧಾರ ಸರಿಯಾಗಿ ಮಾಡ್ಯಾನ ಅಪ್ಪ್ಯ, ಅವಂದೇ ಚಲೋ ಅದ. ನೀ ಏನು ಚಿಂತೆ ಮಾಡಬೇಡ ಶಾಂತಕ್ಕ, ಹೋಲ್ ಬಿಡು. ಏನು ಮಾಡಬೇಕು ಏನು ಸುದ್ದಿ ನೋಡ್ ಪಾರಕ್ಕ, ಯಾವತ್ತು ಬಿ ತಿಳಿಲಾರ್ದಂಗೆ ಆಗ್ಯದ. ನನಗಂತೂ ಕೈಕಾಲ ಉಸಿರಿಲ್ದಂಗೆ ಆಗ್ಯದ ನೋಡಿ ಪಾರಕ್ಕ. ಏ ಶಾಂತಕ್ಕ, ನೀ ಗನ ಹೇಳಕವ. ಈಗ ನನ್ನ ಹತ್ರ ಒಂದು ಐಡಿರೇ ಬಂದದ. ಏನದು ಅಂದ್ರ, ಈಗ ನಿನ್ನ ಮಗನಿಗೆ, ಎರಡನೇ ಮಗನಿಗೆ ಬಿ ಈಗ ಹೆಂಗ್ ಬಿ ನೆಂಟಸ್ತಾನ ನೋಡಾಕಿದ್ದಿ. ಅವ ಹೊಲ ಮಾಡ್ತಾನ ಶಾಂತಕ್ಕ, ಅವನಿಗೆ ಆಕಿ ಮಗ ಸೆಟ್ ಆಗ್ತದ. ಇದು ಒಂದ್ ಸ್ವಲ್ಪ ಕೇಳಿ ನೋಡಿ ಶಾಂತಕ್ಕ, ಆಕಿ ಸೊಸಿ ಮನೆಗೆ ಬಂದಂಗ್ನ ಆಯ್ತು, ನಿಂದು ಎರಡನೇ ಮಗನ ಲಗ್ನ ಆದಂಗ್ನ ಆಯ್ತು. ಇದು ಐಡಿರೇ ಚಲೋ ಇಲ್ಲ ಶಾಂತಕ್ಕ?
ಈ ಗಿರ್ಜಿ, ಎಂತ ಸಿಹಿ ಸುದ್ದಿ ಹೇಳ್ದೆ ಗಿರ್ಜಿ, ನಿನ್ನ ಬಾಯಾಗ ಸಕ್ರಿ ಹಾಕ. ನನಗೆ 2 ದಿನ ತಲೆನೇ ಹೊಡಿಲ್ಲ ನೋಡಿ ಗಿರ್ಜಿ. ಇದು ಭಾಳ ಒಳ್ಳೆ ಸುದ್ದಿ ಹೇಳ್ದ ನೋಡಿ ಗಿರ್ಜಿ. ನಮ್ಮ ಬಸಪ್ಪಗೆ ಬಿ ಹೆಂಗ್ ಬಿ ಹೆಣ್ಣು ನೋಡದ್ದ, ಅದೇ ಹುಡುಗಿಗೆ ಮಾಡಿದ್ರೆ ಐತಲ್ಲ ಗಿರ್ಜಿ. ಇದು ಭಾಳ ಒಳ್ಳೆ ಸುದ್ದಿ ಹೇಳ್ದ ನೋಡಿ ಗಿರ್ಜಿ. ನನಗಂತೂ ಭಾಳ ಖುಷಿ ಆಗುತ್ತದೆ ನೋಡಿ ಗಿರ್ಜಿ. ನೆನಪು ಮಾಡಿ ಭಾಳ ಒಳ್ಳೇದು ಮಾಡಿ ಗಿರ್ಜಿನಿ. ಗಿರ್ಜಿ ಅಂದ್ರೆ ಏನು ಸುಮ್ ತಿಳಿದೇನು ಶಾಂತಕ್ಕ ನೀ? ಆಕಿನ ತಲಿ ಮಾಸ್ಟರ್ ಮಾಸ್ಟರ್ ಪ್ಲಾನ್ ಇದ್ದಂಗೆ ಅದ ಆಕಿಂದು. ಏನೇ ದುಃಖ ಇರಲಿ, ಸಿಹಿ ಇರಲಿ, ಕಹಿ ಇರಲಿ, ಆಕಿನ ಮುಂದೆ ಬಂದು ಎಲ್ಲ ಹೇಳ್ಬೇಕು ನೋಡು. ಅದಕ್ಕೊಂದು ಸೊಲ್ಯೂಷನ್ ಕೊಡ್ತಾಳ ಆಕಿ ಗಿರ್ಜಿ.
ಗಿರ್ಜಕ್ಕವ್ರೆ ಭಾಳ ಚಲೋ ಹೇಳಿದ್ರು ನೋಡ್ರಿ. ಆದ್ರೆ ಅದು ಒಂದೇ ಚಿಂತೆ ಅದ. ನಾ ಈಗ ಅವ್ರಿಗೆ ಆಗಲೇ ಬೀಗ್ರಿಗೆ ಸುದ್ದಿ ಮುಟ್ಸೀನಿ. ಅವ್ರು ಮತ್ತೆ ಏನಾರು ತಿಳ್ಕೊಂಡ್ರಂದ್ರೆ ಹೆಂಗ್ರಿ? ನಮ್ಮ ಸಂಗಾಟ ಆಟ ಆಡ್ಲಕತ್ತಾರ ನೋಡು. ಮೊದಲೇ ನಾವು ಒಂದು ರೀತಿಲೇ ಕಡಿಮೆ ಇದ್ದೇವೆ ಅಂತ ಹೇಳಿ ಹಿಂಗೆ ಮಾಡ್ಲಕತ್ತಾರ ಏನಂತ ಅವ್ರು ತಿಳ್ಕೊಂಡ್ರಂದ್ರೆ ಹೆಂಗ್ರಿ ಗಿರ್ಜಕ್ಕೋರೆ?
ಈಗ ನೋಡ್ರಿ, ಅದಕ್ಕೆಲ್ಲ ಯಾಕೆ ಚಿಂತೆ ಮಾಡ್ತೀರಿ? ಮೈ ಹೂನ ನಾ ಇರತನ ನೀವು ಚಿಂತೆ ಮಾಡ್ಲಕ್ ಹೋಗ್ಬೇಡ್ರಿ ಗೌಡ್ರಿ. ನಿಮ್ದು ಬಸಪ್ಪನ ಲಗ್ನ ಆಯ್ತಂತ ತಿಳ್ಕೊರಿ ನೀವು. ಆಯ್ತು ಗಿರ್ಜಿ, ಅದೇ ಒಂದು ಡೇಟ್ನಾಗೆ ಹಂಗೆ ಲಗ್ನ ಮಾಡಿಬಿಡಮ ಅಂತ. ಎಲ್ಲ ಬಟ್ಟೆ ಖರೀದಿ ಆಗ್ಯದ, ಲಗ್ನ ಪತ್ರ ಚಿಪಾಸದಾಗ್ಯದ, ಎಲ್ಲನೇ ಆಗ್ಯದ ಗಿರ್ಜಿ. ಮತ್ತೇನು ಬಿ ಇಲ್ಲ, ಅದು ಅದೇ ಡೇಟ್ನಾಗೆ ಹಂಗೆ ಅಕ್ಕಿ ಕಾಳು ಹಾಕಿ ಬಿಡಮ ಅಂತ, ತಡ ಮಾಡಮೇ ಬೇಡ. ಆಯ್ತು ಶಾಂತಕ್ಕ, ನೀ ಹ್ಯಾಂಗಂತ ಹಂಗ. ಶಾಂತಕ್ಕ, ನನಗೊಂದು ವಿಷಯ ಹೇಳ್ದೆ ಶಾಂತಕ್ಕ. ನಿನ್ನೆ ಹಿಡ್ದಾಯ್ತು, ನಾನು ನಿನಗೆ ಹೇಳ್ಬೇಕಂತೇಳಿ ನನ್ನ ಮನಸ್ಸಿನಾಗ ಎಲ್ಲಿ ತಾಳಲೇ ಈಗ ಶಾಂತಕ್ಕ. ಗಿರ್ಜಿ, ಹೋಲ್ ಬಿಡು, ಸುಮ್ಕೊಂಡ್ರು. ಈಗ ಏನು ಹೇಳ್ಬೇಕಲ್ಲ ಹೇಳಕ್ ಬಿಡು ಪರಕ, ನೀ ಯಾಕಂತ ಪ್ರೀತಿ ತಳ್ಳಾಗಿದ್ದೀವಿ? ಹಂಗಲ್ಲೇ ಶಾಂತಕ್ಕ, ಸುಮ್ಕೊಂಡ್ರು. ಈಗ ನೀ ಏನ ಟೆನ್ಷನ್ ಹೊರಗೆ ಬಂದಿದಿ, ಮತ್ತೆ ಏನಾರ ಒಂದು ಹೇಳಂಗ ಇದು ಹಡಿಬಿಟ್ಟಿ ಗಿರ್ಜಿ. ಶಾಂತಕ್ಕ, ನಂಗೊಂದು ಕನಸು ಬಿದ್ದಿತ್ತು. ಆ ಕನಸ್ನಾಗ ಗೌಡ್ರು ಪ್ಯಾಟಿಗೆ ಹೋಗ್ಯಾರ ಶಾಂತಕ್ಕ. ಪ್ಯಾಟಿಗೆ ಹೋಗಿ ಪ್ಯಾಟಿ ಹುಡುಗಿ ಸಂಗಾಟ ಲವ್ವಿ ಡವಿ ನಡ್ಸಕತ್ತಿರು. ನಾ ನೋಡಿ ಶಾಂತಕ್ಕ, ನಾ ನೋಡಿ ನಿನಗೆ ಹೇಳ್ಬೇಕಂತ ಓಡ್ ಓಡ್ ಬರ್ಬೇಕು ಹೊಂಟೀನಿ. ಆಯ್ತಿಗೆ ಪಾರಕ್ ಬಂದೆ ಬಸ್ತು ಶಾಂತಕ್ಕ, ನನಗೆ ಎಚ್ಚರಿಕೆನೇ ಆಯ್ತು. ಗೌಡ್ರಿಗೆ ಬೆಟ್ಟಿ ಓಡ್ ಶಾಂತಕ್ಕ. ಆಕಿ ಹುಡುಗಿ ಭಾಳ ಚಲೋ ಇದ್ದು ಶಾಂತಕ್ಕ, ಗುಂಡು ಗುಂಡ ಕೆಂಪ್ ಕೆಂಪ್ ಇದ್ದು ಶಾಂತಕ್ಕ. ಈಕಿನಗಲ್ಲ ಭಾಳ ಸಣ್ಣಾಕಿ ಭಾಳ ಚಲೋ ಇದ್ದವಳು ಶಾಂತಕ್ಕ. ನಮ್ಮ ಗೌಡ್ರಿಗೂ ಇಂಥ ಹುಡುಗಿ ಸಿಗ್ತಾವ ಅಂತ ನಾನು ಅನ್ಕೊಂಡಿದ್ದಿಲ್ಲ ನೋಡಿ ಶಾಂತಕ್ಕ. ಭಾಳ ಚಂದ ನೋಡಿ ಶಾಂತಕ್ಕ. ಗಿರ್ಜಿ, ನಿನಗೆ ಇಂಥ ಎಲ್ಲ ಕನಸು ಬೀಳ್ತಾವ? ಹಾ, ನಮ್ಮ ಗೌಡ್ರು ಬೇರೆ ಹುಡುಗಿ ಸಂಗಟ ಹೋಗಿದ್ ಕನಸು ಬಿದ್ದ ನಿನಗ? ಮಲ್ಲೇಶಿ ಹೋಗಿದ್ ಕನಸು ಬಿದ್ದಿಲ್ಲ ನಿನಗ? ನನ್ ಗಂಡದೇ ಬಿದ್ದ ನಿನ್ನ ಕನಸ?
ಅಯ್ಯೋ, ಎಂಥ ಸುದ್ದಿ ಹೇಳಿದ್ರಿ ಗಿರಿಜಕ್ಕೋರೆ ನೀವು. ನನಗ್ರೆ ಭಾಳ ಖುಷಿ ಆಗ್ಲಕತ್ತದ ನೋಡ್ರಿ ನನಗರಿ. ನಮ್ಮ ಗಿಡಮೂಳಿ ಮಾರಿ ನೋಡಿ ನೋಡಿ ನನಗ್ರೆ ಬೇಜಾರಾಗಿತ್ತು ನನಗೆ. ಎಂಥ ಸುದ್ದಿ ಹೇಳಿದ್ರಿ ಗಿರಿಜಕ್ಕೋರೆ, ಅಷ್ಟು ಚಲೋ ಇದ್ದಳಕಿ ಹುಡುಗಿ.
ರೀ, ಎಷ್ಟು ಚಂದ ಹಲ್ಕಿಸ್ಕೊಂಡು ನಿಂತಿರಲ್ಲ. ಆಕಿ ಹೇಳಿದು ಕನಸ್ನ್ಯಾಗ, ನನ್ ಸಲ್ಲಿದು. ನೀವು ಅಷ್ಟು ಖುಷಿ ಪಡಬೇಡ್ರಿ. ಏನಿದ್ರು ಬಿ ನಾನೇ ನಿಮ್ಮ ಕಡಿತನ ಇರಾಕಿ, ಬಾಯಿ ಮುಚ್ಚ್ರಿ. ಅಲ್ಲಿ ಕಾಣಾಗತ್ತ ಎಸು ಮಂದಿ. ನಡ್ರಿ, ಮನೆಗೆ ಹೋಗಮ್.
ನನಗೆ ಗೊತ್ತದ ಶಾಂತ, ನೀನೇ ಕಡಿತನ ಇರ್ತಿ ಅನ್ನೋದು ನನಗೆ ಗೊತ್ತದ. ಒಂದು ಕ್ಷಣ ರೀ ನನಗೆ ಖುಷಿ ಆಯ್ತಲ್ಲ. ಗಿರಿಜಾಕೋರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆ ಅದ ಶಾಂತ.
ಮೊದಲೇ ಗಿರ್ಜಿಗೆ ಮಾಡ್ಬೇಕು ನೋಡು. ಅವ್ರ ಎದುರಾಗ ಹೇಳಿ ಗಿರ್ಜಿನಿ, ಆಮೇಲೆ ಹೇಳಕ್ ಬರಲ್ಲ ನನಗೆ. ಏವ, ಇರ್ಲಿ ಬಿಡೆ ಶಾಂತಕ್ಕ, ಎಷ್ಟು ಸೀರಿಯಸ್ ಆಲತ್ತೀವಿ? ಮೊದಲ ನಿನ್ನ ಮಗನ ಲಗ್ನ ಬಗ್ಗೆ ಚಿಂತೆ ಮಾಡಾಕ್ತೆ, ನಡಿ.